ಇತ್ತೀಚೆಗೆ ಕೆಲವರು ವನ್ನಿಕುಲ ಕ್ಷತ್ರಿಯ ಸಮುದಾಯ ಅಲ್ಲದೆ ಇದ್ದರೂ ಸಹ ಜನಾಂಗದ ಆಚಾರ ವಿಚಾರಗಳನ್ನ ಗಾಳಿಗೆ ತೂರಿ ಕರಗಗಳು ಮಾಡಲು ಹೋಗುತ್ತಿದ್ದಾರೆ. ಇದು ಸರಿಯಾದ ಪದ್ಧತಿಯಲ್ಲ ಎಂದು ಜಿಲ್ಲಾ ತಿಗಳ ಸಮುದಾಯದ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಎಂ ವೆಂಕಟೇಶ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಅಗ್ನಿವಂಶ ಕ್ಷತ್ರಿಯರ ಮೂಲ ಪುರುಷ ಶ್ರೀ ಅಗ್ನಿ ಬನ್ನಿರಾಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿ, ಕರಗದ ಆಚಾರ ವಿಚಾರಗಳು ಗೊತ್ತಿಲ್ಲದೆ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದು ಇದು ಇಬ್ಬರಿಗೂ ಸಹ ಕೇಡು ಎಂದು ದೂರಿದ್ದಾರೆ. ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಅವರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದ್ದು, ಸರ್ಕಾರದಿಂದ ಅನುದಾನ ಬರುವ ಕರಗಗಳಿಗೆ ಮಾತ್ರ ಅವಕಾಶ ನೀಡಬೇಕು, ಹೊಸಬರಿಗೆ ಯಾವುದೇ ಕಾರಣಕ್ಕೂ ಕರಗ ನಡೆಸಲು ಅವಕಾಶ ನೀಡಬಾರದು, ಅವಕಾಶ ನೀಡಿದ್ರೆ ಬೀದಿಗೆ ಇಳಿದು ಹೋರಾಟಗಳನ್ನ ಮಾಡುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ದಯವಿಟ್ಟು ನೀವೆಲ್ಲ ವಿಚಾರದ ಬಗ್ಗೆ ಪ್ರಸ್ತಾಪ ಪಡಿಸೋದ್ರೆ ಕಳಿಸ್ಬೇಕು.
ಹಾಸನದಲ್ಲಿರುವಂಥ ಎಲ್ಲ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಸಮುದಾಯದ ಹಿರಿಯರು, ಒಂದು ಏನು ಅಗ್ನಿ ಬನ್ನಿರಾಯನ ಜಯಂತಿಯನ್ನು ಸರ್ಕಾರ ಆದೇಶ ಮಾಡಿ ಐದು ವರ್ಷಗಳಾಗಿದೆ. ಐದು ವರ್ಷಗಳಿಂದ ಕಾರ್ಯಕ್ರಮವನ್ನು ಅಂದರೆ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಸಮುದಾಯ ಇರೋ ಇರುವಂಥದ್ದು. ಅಗ್ನಿ ಬನ್ನಿರಾಯ ಅಂದರೆ ಈ ಸಮುದಾಯ.